ನಟ ದರ್ಶನ್ ಅದೆಷ್ಟೋ ಸಿನಿಮಾಗಳಲ್ಲಿ ಪೊಲೀಸ್ ಅವತಾರ ಎತ್ತಿದ್ದಾರೆ. ಖಾಕಿ ತೊಟ್ಟು ಪ್ರೇಕ್ಷಕರಿಂದ ಚಪ್ಪಾಳೆಗಿಟ್ಟಿಸಿಕೊಂಡಿದ್ದಾರೆ. ಆದ್ರೆ ಕೊಲೆ ಕೇಸ್ನಲ್ಲಿ ದರ್ಶನ್ ಹೆಸರು ಕೇಳಿ ಬರ್ತಿದ್ದಂತೆ ರಿಯಲ್ ಪೊಲೀಸರು ಯಾರ ಒತ್ತಡಕ್ಕೂ ಕ್ಯಾರೆ ಅನ್ನದೇ ದರ್ಶನ್ನ ಅರೆಸ್ಟ್ ಮಾಡಿದ್ದಾರೆ. ಹಾಗಾದ್ರೆ ಯಾವುದಕ್ಕೂ ಜಗ್ಗದೆ ದರ್ಶನ್ನ ಬಂಧಿಸಿದ್ದ ಆ ಪೊಲೀಸ್ ಅಧಿಕಾರಿಗಳ್ಯಾರು? ಅಧಿಕಾರಿಗಳ ಕಾರ್ಯವೈಖರಿ ಹೇಗಿತ್ತು? ಚಿತ್ರದುರ್ಗದ ರೇಣುಕಸ್ವಾಮಿ ಶವ ಸಿಗ್ತಿದ್ದಂತೆ ನಾಲ್ವರು ಆರೋಪಿಗಳು ಪೊಲೀಸ್ ಎದುರು ತಾವೇ ಕೊಲೆ ಮಾಡಿದ್ದಾಗಿ ಶರಣಾಗಿದ್ರು. ಮೊದಲು ಹಣಕಾಸಿನ ವಿಚಾರಕ್ಕೆ ಕೊಲೆ ನಡೆದಿದೆ ಎಂದಿದ್ದ ಆರೋಪಿಗಳು ಆ ಬಳಿಕ ಸತ್ಯವನ್ನ ಬಾಯ್ಬಿಟ್ಟಿದ್ರು. ದರ್ಶನ್ ಹೆಸರು ಹೊರಬರ್ತಿದ್ದಂತೆ ಪೊಲೀಸ್ ಅಧಿಕಾರಿಗಳು ಮಿಂಚಿನ ವೇಗದಲ್ಲಿ ಸಾಕ್ಷಿಗಳನ್ನ ಸಂಗ್ರಹಿಸಿ ನಟನ ಅರೆಸ್ಟ್ ಮಾಡಲು ಮೈಸೂರಿಗೆ ತೆರಳಿದ್ರು. ಈ ಮಧ್ಯೆ ದರ್ಶನ್ನ ಅರೆಸ್ಟ್ ಮಾಡದಂತೆ ಪ್ರಭಾವಿ ವ್ಯಕ್ತಿಗಳ ಒತ್ತಡ ಬರ್ತಿದ್ರು. ಇದ್ಯಾವುದಕ್ಕೂ ಮಣಿಯದೆ ಅಧಿಕಾರಿಗಳು ದರ್ಶನ್ನ ಬಂಧಿಸೇ ಬಿಟ್ರು. ಎಸ್, ಮೊದಲು ಈ ಕೇಸ್ ಮುಚ್ಚಿ ಹಾಕುವ ಎಲ್ಲ ಪ್ರಯತ್ನಗಳು ನಡೆದಿತ್ತಂತೆ. ಆದ್ರೆ ಡಿಸಿಪಿ ಗಿರೀಶ್, ಎಸಿಪಿ ಚಂದನ್ ಕುಮಾರ್ ದಿಟ್ಟತನಕ್ಕೆ ಕೇಸ್ ಗಟ್ಟಿಯಾಗಿ ನಿಂತಿದೆ. ಆರೋಪಿಗಳು ದರ್ಶನ್ ವಿಚಾರ ಹೇಳ್ತಿದ್ದಂತೆ ಅಧಿಕಾರಿಗಳು ಕೂಡ್ಲೇ ಮೈಸೂರಿಗೆ ತೆರಳಿದ್ದಾರೆ. ಹೋಟೆಲ್ ಒಂದರಲ್ಲಿ ವರ್ಕೌಟ್ ಮಾಡಿ ದರ್ಶನ್ ಹೊರಬರ್ತಿದ್ದಂತೆ ಪೊಲೀಸರು ಬಂಧಿಸಿದ್ದಾರೆ. ಅಂದಹಾಗೆ ಡಿಸಿಪಿ ಗಿರೀಶ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದವರು. ಆದ್ರೆ ಇದೀಗ ಐಪಿಎಸ್ ಅಧಿಕಾರಿಯಾಗಿ ಖಾಕಿ ತೊಟ್ಟು ಸಾರ್ವಜನಿಕರ ಸೇವೆಗೆ ಬಂದಿದ್ದಾರೆ. ಸದ್ಯ ಡಿಸಿಪಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಇವರು ಹೈ ಪ್ರೊಫೈಲ್ ಕೇಸ್ಗಳನ್ನ ಹ್ಯಾಂಡಲ್ ಮಾಡ್ತಾರೆ. ರಾಜಕೀಯ ವ್ಯಕ್ತಿಗಳನ್ನ, ಉನ್ನತ ಮಟ್ಟದ ಅಧಿಕಾರಿಗಳನ್ನ ಬಂಧಿಸಿ ಹೆಸರುವಾಸಿಯಾಗಿದ್ದಾರೆ. 2011ರಲ್ಲಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರನ್ನು ಬಂಧಿಸಿದ್ದು ಕೂಡ ಇವರೇ. ಇನ್ನು ದರ್ಶನ್ ಅರೆಸ್ಟ್ಗೆ ಮೈಸೂರಿಗೆ ತೆರಳಿದ್ದು ವಿಜಯನಗರ ಪೊಲೀಸ್ ಠಾಣೆಯ ACP Chandan Kumar and team. Darshan ಜಿಮ್ನಿಂದ ಹೊರಬರ್ತಿದ್ದಂತೆ ACP Chandan Kumar jeep ಹತ್ತುವಂತೆ ಹೇಳಿದ್ದಾರೆ. ಆದ್ರೆ ದರ್ಶನ್ ಮೊದಲು ನಿರಾಕರಿಸಿದ್ರಂತೆ. ನಾನು ನನ್ನ ಕಾರಲ್ಲಿ ಬರ್ತೀನಿ ಅಂದಿದ್ರಂತೆ. ಆದ್ರೆ ಇದ್ಯಾವುದಕ್ಕೂ ಒಪ್ಪದ ಎಸಿಪಿ ಚಂದನ್ ಕುಮಾರ್ ಸ್ಟಾರ್ ನಟನಿಗೆ ಗದರಿ ತಮ್ಮದೇ ಸ್ಟೈಲ್ನಲ್ಲಿ ಬಂಧಿಸಿ ಬೆಂಗಳೂರಿಗೆ ಕರೆತಂದಿದ್ದಾರೆ.
ಇನ್ನು ಡೆವಿಲ್ ಚಿತ್ರದ ಮಿಲನ ಪ್ರಕಾಶ್ ತುಂಬಾ ದಿನಗಳ ನಂತರ ಎರಡನೇ ಶೆಡ್ಯೂಲ್ ಪ್ಲಾನ್ ಮಾಡಿದ್ರು. ದರ್ಶನ್ ಕೂಡ ರೇಣುಕಾಸ್ವಾಮಿ ಕೊಲೆ ಬಳಿಕ ಕಾಮಿಡಿ ಸೀನ್ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು. ಮಾರನೇ ದಿನ ದರ್ಶನ್ ಆಕ್ಷನ್ ಸೀನ್ಗೆ ಪ್ಲಾನ್ ಆಗಿತ್ತು. ಆದ್ರೆ ಅಷ್ಟರಲ್ಲೇ ದರ್ಶನ್ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಾರೆ.